ನಮಸ್ಕಾರ, ನಾನು ಡಾಕ್ಟರ್ ಆಶಾ ಮನು, Ayur Matam Ayurveda health ವಿಲೇಜಿಂದ ಮಾತಾಡ್ತಾ ಇದ್ದೀವಿ. ಇವತ್ತು ಕಣ್ಣಿಗೆ ಸ್ಟ್ರೆಸ್ ಬರೋದು ಯಾಕೆ, ಅದಕ್ಕೆ ಇಮಿಡಿಯೇಟ್ ಆಗಿ ನಾವು ಏನು ಮಾಡ್ಬೋದು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ನಾವು ಸ್ಕ್ರೀನ್ ಟೈಮು ತುಂಬ ಜಾಸ್ತಿ ಆಗಿದೆ, ಮಕ್ಕಳಿಗೂ ದೊಡ್ಡವರಿಗೂ ಎಲ್ಲ. ಮತ್ತೆ ಈಗ IT professionals ಎಲ್ಲ ಜಾಸ್ತಿ ಸಿಸ್ಟಮ್ ವರ್ಕ್ ಮಾಡೋದ್ರಿಂದ ಕಣ್ಣು ಸ್ಟ್ರೈನ್ ಆಗೋದೆಲ್ಲ ತುಂಬ ಜಾಸ್ತಿ ಆಗಿದೆ. ಬೇರೆ ಏನಂದರೆ, ಕಣ್ಣಿಗೆ ಈ ಸರ್ವೈಕಲ್ ರೀಜಿಯನಲ್ಲಿ ಏನಾದರೂ ಕಂಪ್ರೆಷನು, ಡಿಸ್ಕ್ ಬಲ್ಜು ಆ ಥರ ಇದ್ದರೆ ತಲೆಗೆ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ, ಅದರಿಂದನೂ ಕಣ್ಣಿಗೆ ಸಮಸ್ಯೆಗಳಾಗುತ್ತೆ. ಮತ್ತು ಡಯಾಬಿಟೀಸ್, ತುಂಬ ವರ್ಷದಿಂದ ಡಯಾಬಿಟೀಸ್ ಇದ್ದರೆ ಅದು ನರ್ವ್ಸಿಗೆಲ್ಲ ಎಫೆಕ್ಟ್ ಆಗಿ ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ, ಆ ಥರನೂ ಕಣ್ಣಿಗೆ ಸ್ಟ್ರೈನ್ ಆಗುತ್ತೆ. ಅದೆಲ್ಲ ಇಮಿಡಿಯೇಟ್ ಆಗಿ ಏನು ಟ್ರೀಟ್ಮೆಂಟ್ ತಗೊಳಕ್ ಮುಂಚೆ ಸ್ವಲ್ಪ ಅದೇ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗಬೇಕು, ಆಪ್ಟಿಕ್ ನರ್ವ್ನ ಜಸ್ಟ್ ಒಂದು ಸ್ಟಿಮ್ಯುಲೇಟ್ ಮಾಡಬೇಕು. ಆ ಥರ ಎಲ್ಲ ಇದ್ದಾಗ ಏನು ಮಾಡ್ಬೋದು, ಅದ್ರ ಬಗ್ಗೆ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಎರಡು ಕಣ್ಣದು ಎನ್ ಪೋರ್ಷನ್, ಅದು ಅಭಾಂಗ ಸಂಧಿ ಅಂತ ಹೇಳ್ತೀವಿ, ಅಭಾಂಗ ಮರ್ಮ ಅಂತ ಹೇಳ್ತೀವಿ. ಅದು ಈ ಪೋರ್ಷನಲ್ಲಿ ತಂಬುದು ಟಿಪ್ ಇದೆ ಅಲ್ಲ, ಅದು ಎರಡು ಈ ಥರ ಇಟ್ಕೊಂಡು ಮೂರು ಸತಿ ಪ್ರೆಸ್ ಮಾಡಿ, ಮೂರು ಸತಿ ಪ್ರೆಸ್ ಮಾಡಿ ಬಿಡಬೇಕು. ಆ ಥರ ಬಿಟ್ಟರೆ ಇಮಿಡಿಯೇಟ್ ಆಗಿ ಕಣ್ಣಿಗೆ ಸ್ವಲ್ಪ ಎನರ್ಜಿ ಮತ್ತು ಇದು ಡೈಲಿ ಪ್ರಾಕ್ಟೀಸ್ ಮಾಡಿದರೆ ಐಸೈಟ್ ಇಂಪ್ರೂವ್ ಆಗೋಕ್ಕೆ ಮತ್ತು ಆಪ್ಟಿಕ್ ನರ್ವ್ಗೆ ರೆಜ್ಯುನೇಟ್ ಆಗೋಕ್ಕೆ ಎಲ್ಲ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿ ಅನಿಸಿದರೆ ಈ ವಿಡಿಯೋ ನಿಮ್ಗೆ ಗೊತ್ತಿರೋವರಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಾವುದು ಇದರಿಂದನೂ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗಿಲ್ಲ ಅಂದರೆ ಖಂಡಿತ Ayur Matam ವಿಸಿಟ್ ಮಾಡಿ, ನಿಮಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಖಂಡಿತ ಸಿಗುತ್ತೆ. ಈ ಥರ ಹೊಸ ಹೊಸ ವಿಡಿಯೋಗಳಿಗೆ ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.